ಸಮಸಮಾಜವಾಗಿ ಬದುಕಬೇಕಾದ್ರೆ ಪೊಲೀಸ್ನವರು, ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು, ಸಾರ್ವಜನಿಕರು ಬಂದಾಗ ಗೌರವ ನೋಡ್ರೆ ನಮ್ಗೆ ಗೌರವ ಕೊಡ್ತಾರೆ. ನಾವೇನು ಗೌರವ ಕೊಡಲ್ಲ ಅಂದ್ರೆ ಮುಗೀತು, ಏ ಅವನೇನು ಬಿಡ್ರಿ ಅಂತ ಹೇಳ್ಬಿಟ್ಟು ನಮ್ಮನ್ನು ವ್ಯಂಗ್ಯವಾಗಿ ಮಾತಾಡಿಸ್ತಾರೆ, ಬೇರೆ ಥರ ಹೋಗ್ತಾರೆ. ಅದೆಲ್ಲ ಆಗಕ್ಕೆ ಅವಕಾಶ ಇಲ್ಲ. ನಮ್ಮ ಸರ್ಕಾರ ಚೆನ್ನಾಗಿದೆ, ಸಿಬ್ಬಂದಿಗಳಿದ್ದಾರೆ, ನೀವೇ ಹೋಗಿ, ನಾವಿಲ್ದಿದ್ರು ಬನ್ನಿ, ಕೆಲಸ ಮಾಡಿಸ್ಕೊಂಡು ಹೋಗಿ. ಇವತ್ತು ಎಲ್ಲರ ಕುಂದುಕೊರತೆಗಳ ವಿಚಾರನ ಮಂಡನೆ ಮಾಡೋದಕ್ಕೆ ಬಂದಿರತಕ್ಕಂಥ ಎಲ್ಲ ದಲಿತ ಸಮುದಾಯದ ಮುಖಂಡರಿಗೆ ಮತ್ತು ಅಭಿಮಾನಿಗಳಿಗೆ ಅಭಿನಂದಿಸಿ, ವೇದಿಕೆ ಮೇಲಿರ್ತಕ್ಕಂಥೆಲ್ಲ ನಮ್ಮ PSIಗಳಿಗೆ ಹಾಜರಿದ್ದಾರೆ, ಬಂದಿರತಕ್ಕಂಥೆಲ್ಲ ಮೀಡಿಯಾದವ್ರಿಗೂ ಅಭಿನಂದಿಸಿ, ಈ ಒಂದೆರಡು ವಿಚಾರಗಳನ್ನು ನಾನು ಅವರೇನು ವಿಷಯಗಳನ್ನು ಮತ್ತು ಆಗಿರ್ತಕ್ಕಂಥ ನ್ಯಾಯ ಧರ್ಮದ ಬಗ್ಗೆ ಏನು ವಿಚಾರಗಳನ್ನು ಮಂಡಿದ್ದಾರೆ ಅದೆಲ್ಲ ನಾವು ಕೂಡ ನಮ್ಮ ವಿಚಾರಗಳನ್ನು ಬರೆದುಕೊಂಡಿದ್ದೀವಿ. ಅದನ್ನು ಮೇಲ್ಪಟ್ಟ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಕೂಡ ನಾನು ಅದನ್ನು ಬರಿತೀವಿ. ಬರೆದು ಮುಂದಿನ ಒಂದು ದಲಿತ ಸಭೆಗೆ ನಾವು ಅದನ್ನು ತಮ್ಮ ಮುಂದೆ ಮಂಡಿಸ್ತೀನಿ. ಏನು ಇವತ್ತೆಲ್ಲ ನೀವು ಇವತ್ತು ಒಂದು ಸಭೆನ ಬಹಳ ಕೂಲಂಕುಷವಾಗಿ ಯಾವುದೇ ಒಂದು ವ್ಯಕ್ತಿಯುಕ್ತವಾಗಿ ಒಂದು ಯಾವುದೇ ತಪ್ಪು ದಾರಿಗೆ ಎಳೆದಾಗ ಎಳ್ಕೊಂಡು ಹೋಗದೆ ರೀತಿಯಲ್ಲಿ ತಮ್ಮ ಅಭಿಪ್ರಾಯಗಳನ್ನು ನಮ್ಮ ಮುಂದೆ ವ್ಯಕ್ತಪಡಿಸಿದ್ದಕ್ಕೆ ನಿಮ್ಮನ್ನೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜೊತೆಗೆ ಅವರವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದಾಗ ಒಬ್ಬೊಬ್ರು ಯಾರೂ ಮಾತನಾಡಲಿಲ್ಲ, ಅದಕ್ಕೂ ಅಭಿನಂದನೆ ಸಲ್ಲಿಸ್ತೀನಿ. ಕ್ಷೇತ್ರದಲ್ಲಿ ಏನು ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪೊಲೀಸ್ ಠಾಣೆಗಳಲ್ಲಿ ದೌರ್ಜನ್ಯ ಆಗಿದೆ, ದೌರ್ಜನ್ಯ ಮಾಡಿದ್ದಾರೆ ಅಂತ ಹೇಳಿ ಇವತ್ತಿಗೂ ನನಗೆ ಆ ಒಂದು ಶಬ್ದ ಹೊರಡು, ದೌರ್ಜನ್ಯದ ಶಬ್ದ ಹೊರಡು ನಾವು ಕೇಳುವಂಥ ವ್ಯಕ್ತಿ ಅಲ್ಲ. ಹಿಂದೆ ಏನೋ ನಡೆದಿರ್ಬೋದೇನೋ, ಅದು ಹಿಂದೆ ಮುಂದೆ ಹಾಕಬಾರ್ದು ಅಂತೇಳಿ ನಾವು ಕೂಡ ಸತತವಾಗಿ 8 ತಿಂಗಳಾಯ್ತು ನಾವು ಬಂದು ನಮ್ಮ ಸಬ್ ಇನ್ಸ್ಪೆಕ್ಟರ್ಗಳಿಗೂ ಅಷ್ಟೇ, ಸಿಬ್ಬಂದಿಗಳಿಗೂ ಅಷ್ಟೇ, ಸಾರ್ವಜನಿಕರು, ದಲಿತ ಸಮುದಾಯದವರು, ಭಾಳ ಬಡವರು, ಮಧ್ಯಮದ ವರ್ಗದವರು ಯಾರೇ ಬರಲಿ ಗೌರವಯುತವಾಗಿ ನಡ್ಕೋಬೇಕು ಅಂತೇಳಿ ನಾನು ಕೂಡ ಮೆಮೊ ಕೂಡ ಹಾಕಿದ್ದೀನಿ. ಪದೇ ಪದೇ ಮೆಮೊ ಕೂಡ ಹಾಕ್ತೀನಿ, ಅವ್ರಿಗೆ ನೋಟಿಸ್ಗಳು ತಿಳುವಳಿಕೆ ನೀಡ್ತಾ ಇರ್ತೀನಿ, ಅರಿವಿಲ್ದದೆ ಮಾತಾಡಬಾರ್ದು ಅಂತೇಳಿ. ಆಕಸ್ಮಿಕ ದೌರ್ಜನ್ಯ ಮಾಡಿ ಬಂದಂಥ ವ್ಯಕ್ತಿಗಳಿಗೆ ಇಲ್ಲಿ ಏನು ಕುಂಡ್ರಿಸಿ ಉಪಕಾರ ಮಾಡೋದೇನಿಲ್ಲ, ಗೊತ್ತಿಲ್ಲದೆ ಆಗಿರ್ಬೋದು. ಗೊತ್ತಿದ್ದ ಆದ್ರೆ ನಾವು ಜಾಗನೂ ಕುಂಡ್ರಿಸಿದೆಲ್ಲ ನಿಲ್ಸೇ ಇರ್ತೀನಿ, ನಿಲ್ಸೇ ಮಾತಾಡಿಸ್ತೀವಿ ನಾವು. ಅದು ನಮ್ಮ ಕರ್ತವ್ಯ ಆಗಿರ್ತದೆ. ಅದರಿಂದ ನಾನು ಮೊದಲನೇದಾಗಿ ದಲಿತ ಸಮುದಾಯಗಳಿರ್ಬೋದು, ಮಧ್ಯಮದವ್ರು ಇರ್ಬೋದು, ಯಾರೇ ಇರ್ಬೋದು, ಯಾರಿಗೂ ಅನ್ಯಾಯ ಆಗೋದು ಬೇಡ. ನಾವಿರೋಂಥ ಕರ್ತವ್ಯ ಇರೋವರೆಗೂ ಯಾರಿಗೂ ತೊಂದರೆ ಆಗಬಾರ್ದು. ಶ್ರೀಸಾಮಾನ್ಯ ಜನರಿಗೆ, ಎಸ್ಪೆಷಲಿ ಬಡವರು ಬರೋಂಥದ್ದೇ ಸ್ಟೇಷನ್ಗಳಿಗೆ. ಆ ಬಡವರು ಬಂದ ನಾವು ಕೂಡ ಸ್ಪಂದನೆ ಮಾಡಿದ್ರೆ ನಾವು ರೋಪ್ ಹಾಕ್ಬಿಟ್ಟು ಕಳಿಸ್ಬಿಟ್ರೆ ಅವ್ನು ಏನಾಗ್ಬೋದು, ಮನಸ್ಸು ನೋವಾಗ್ಬಿಡ್ತದೆ. ಅದರಿಂದ ನಾನು ಇಲ್ಲೆಲ್ಲೇ ಬಂದು ಕೂತಿದ್ದಾಗ ಜನಗಳು ನಾನು ಯಾಕೆ ಕೇಳ್ತೀನಿ ಗೊತ್ತಾ, ಯಾಕೆ ಹೋಗಿಲ್ಲ ಒಳಗಡೆ ಸ್ಟೇಷನ್ಗೆ, ಯಾಕೆ ಹೋಗಿಲ್ಲ, ಯಾಕೆ ಕೂತಿದ್ದೀರಿ ಇಷ್ಟೊತ್ತು, ಯಾಕೆ ಹೋದ ಕರೆದು SHOಗಳನ್ನ ಸೆಂಟ್ರಿನೆಲ್ಲ ಕರೆದು ಜರೂರಾಗಿ ಕೆಲಸ ಆಗ್ಬೇಕು ಅಂತೇಳಿ ನಾನು ಬಂದಾಗಿನಿಂದ ನಂದು ಅದೇ ನಂದು ಅಜೆಂಡಾ ಇದೆ. ಕಾಯಬಾರ್ದು. ಕಾಯೋಂಥ ವ್ಯಕ್ತಿ ಅಲ್ಲ, ಅವ್ರಿಗೆ 2 ನಿಮಿಷ ಅರ್ಧ ಗಂಟೆ ಇರ್ತದೆ. ಒಂದು ಪಾಸ್ಪೋರ್ಟ್ ಬರ್ತಾರೆ, ಒಂದು ಪಿಟಿಷನ್ ಎನ್ಕ್ವೈರಿಗೆ ಬರ್ತದೆ. ಎಷ್ಟೊತ್ತು petition enquiry sub inspector enquiry ಮಾಡಬೇಕು, ಇಲ್ಲ ನಾನು ಮಾಡಬೇಕು, ಅದೊಂದು ಸ್ವಲ್ಪ ಲೇಟ್ ಆಗ್ಬೋದು. ಪಾಸ್ಪೋರ್ಟ್ ವಿಚಾರಕ್ಕೆ ಯಾರೇ ಬಂದರೂ ಕೂತು 10 ನಿಮಿಷದಲ್ಲಿ ಮುಗಿಸಿ ಕಳಿಸ್ಬೇಕು. ಎಲ್ಲ ಆನ್ಲೈನ್ ಆಗಿರ್ತದೆ, ಎಲ್ಲ ನಮ್ಮದು ಜರೂರಾಗಿ ಆಗ್ತವೆ. ಬಟ್ ಸಿವಿಲ್ ವೇಜ್ಗಳು ಬಂದಾಗ ಸ್ವಲ್ಪ ಎಳೀತದೆ. ನಮ್ಗೆ ಬರದೇ ಇದ್ರೂ ಕೂಡ ಧರ್ಮ ಬಡವನ ಪರವಾಗಿ ಮಾತಾಡೋಕ್ಕೋಸ್ಕರ 1 ಅವರ್ 2 ಅವರ್ ಮಾತಾಡಿರ್ಬೋದು. ಕೂತ್ಕೊಂಡು ಅದನ್ನು ಸಮಸ್ಯೆ ಬೇಗ ಬಗೆಹರಕ್ಕಾಗಲ್ಲ, ಒಂದಿನದಲ್ಲಿ ಬಗೆಹರಿತದೆ. ಸುಮಾರು ಬಗೆನೂ ಹರಿಸಿದ್ದೀವಿ. ಅದರಿಂದ ಇವತ್ತು ಒಂದು ಸಭೆಗೆ ಎಲ್ಲ ಇವೆಲ್ಲ ಏನು ಒಂದು ಒಳ್ಳೆ ಮಾತುಗಳನ್ನ, ಒಳ್ಳೆ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದೀರಿ. ಆ ವಿಚಾರಗಳೆಲ್ಲ ನಾವು ಕೂಡ ನಮ್ಮ ಮೇಲಧಿಕಾರಿಗಳಿಗೆ ತರ್ತೀವಿ. ನಮ್ಮ ಕೈಲಿ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಗಮನಕ್ಕೆ ತಂದು ಏನು ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಒಂದೆರಡು ವಿಚಾರ ನಮ್ಮ ಹೇಳಲೇಬೇಕಾಗುತ್ತೆ. ಎಲ್ಲ ವಿಚಾರಗಳನ್ನು ತಿಳಿಸ್ತೀರಿ. ಯಾಕೆ ಮಕ್ಕಳ ಮೇಲೆ ಇವತ್ತು ದೌರ್ಜನ್ಯ ನಡೀತಾ ಇದೆ? ಯಾಕೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಕೇಸ್ಗಳಾಗ್ತಾ ಇದ್ದಾವೆ? ಯಾಕೆ ಕೆಳವರ್ಗ ಮೇಲ್ವರ್ಗ ಮೇಲ್ವರ್ಗ ಅಂತಲ್ಲ, ಮನುಷ್ಯನಿಗೆ ನಾಲೆಡ್ಜ್ ಇದ್ರೂ ಕೂಡ ತನ್ನ ಊರುಗಳಲ್ಲಿ ಏನು ದಿಬ್ಬೂರಲ್ಲಿ ಇರ್ಬೋದು, ನಮ್ಮ ಗ್ರಾಮಾಂತರ ಠಾಣೆ ಇರ್ಬೋದು, ನಗರದಲ್ಲಿ ಇರ್ಬೋದು, ನಾವು ಇಷ್ಟು ಅವೇರ್ನೆಸ್ ಮಾಡ್ತಾ ಇದ್ದೀವಿ, ಊರೂರ್ಗೆ ಹೋಗಿ ಗಮನ ಮಾಡ್ತಾ ಇದ್ದೀವಿ, ಕಾಲೋನಿಗಳಿಗೂ ಹೋಗಿ ದಲಿತ ನಮ್ಮ ಕಾಲೋನಿಗಳಿಗೂ ಹೋಗಿ ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಯಾಕೆ ಇದು ತಪ್ಪಾಗ್ತಾ ಇದೆ, ಯಾಕೆ ಅವ್ರನ್ನ ಈ ಥರ ಮಾಡಬಾರ್ದು, ಈ ಥರ ನಡ್ಕೊಳ್ಳೋಕೆ ಆಗ್ಬಾರ್ದು ಅಂತ ತಾವುಗಳು ಕೂಡ ಯಾರು ಇದನ್ನ ಗಮನಕ್ಕೆ ತಗೊಂತ ಇಲ್ಲ. ನಾನು ಎಚ್ಚರಿಕೆಯಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಭಾಳ ನೋವಾಗ್ತದೆ. ಇಷ್ಟು ಕೇಸುಗಳಾಗ್ತಾ ಇದ್ದಾವೆ ಅಂದ್ರೆ ಎಲ್ಲ ಬಡವ್ರ ಮೇಲೆ ಆಗ್ತಾ ಇದೆ. ಬೇಕಾಗೆ ಮಾಡಿರ್ತಾರ? ಬೇಕಾಗಿ ಮಾಡಲ್ಲ. ಯಾಕೆ ಎಲ್ಲಿಂದ ಬರುವಂತ 16 ವರ್ಷ 18 ವರ್ಷದ ಒಳಗಡೆ ಇರೋಂಥ ಮಕ್ಕಳ ಮೇಲೆ ನಡೀತಕ್ಕಂಥ ನನ್ನ ಹತ್ರ ಕೇಸ್ ಲಿಸ್ಟ್ ಇದೆ, ಬನ್ನಿ. ನಾವು ವೈಯಕ್ತಿಕವಾಗಿ ಯಾರ್ದು ನಾವು ಇದು ತಗೊಳ್ಳೋದೇನಿಲ್ಲ. ಏನೋ ನಮ್ಮಿಂದ ನಾನು ಆಗಿದ್ರೆ ನಾವು ಅದ್ರ ನಾವು ತಲೆ ಬಾಗ್ತೀವಿ, ಕಾನೂನು ತಲೆ ಬಾಗ್ತೀವಿ. ಯಾಕೆ ಇದು ಮಾಡ್ತಾ ಇಲ್ಲ? ಬರೀ ನಾವು ನೋಡಿ, ನೀವೆಲ್ಲ ಇದ್ದೀರಿ, ಎಲ್ಲ ಒಳ್ಳೆ ನಾಲೆಡ್ಜ್ ಇದ್ದೀರಿ, ಯಾಕೆ ಊರುಗಳಲ್ಲಿ ಇದ್ರನ್ನ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಾ ಇಲ್ಲ? ನಮ್ಮನ್ನ ನಾನೇ ಹೋಗಿ ಮಾಡ್ತಾ ಇದ್ದೀನಿ. ಈಗ ಬರೋದೇ ಅವು ಇಲ್ಲ, SC ST ಬರ್ತದೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ಬರ್ತವೆ ಹೆಚ್ಚಾಗಿ. ಎಲ್ಲ ಯಾಕೆ ಅರಿವು ಆಗ್ತಾ ಇಲ್ಲ? ಎಷ್ಟು ಕೇಸುಗಳು ಆಗ್ತಾ ಇದೆ? ಇವಾಗ ಈ ತಿಂಗಳಲ್ಲಿ 18ಕ್ಕೆ ಬಂದು ನಿಂತೈತೆ. ನಾವು ಎಷ್ಟು ಕೇಸುಗಳು ಅವಾಯ್ಡ್ ಮಾಡ್ತಾ ಇದೀವಿ ಅಂತ ಅವಾಯ್ಡೇ ಮಾಡ್ತಾ ಇಲ್ಲ. ಪ್ರೋಗ್ರಾಮ್ ಪೂರ್ತಿ ಪ್ರತಿಯೊಂದು ಬೀಟ್ ಕಾನ್ಸ್ಟೇಬಲ್ಗೆ ಹೇಳಿ ಮಾಡ್ತಾ ಇದೀವಿ. ಸ್ಕೂಲ್ಗಳ ಮಕ್ಕಳು ಹೋಗಿ ಮಾಡ್ತಾ ಇರ್ತೀವಿ, ಕಾಲೋನಿಗಳಲ್ಲಿ, ಕೆರೆ ಊರು ಕೆರೆಗಳೆಲ್ಲ ಹೋಗಿ ಮಾಡ್ತಾ ಇದೀವಿ. ಆದ್ರೂ ಆಗ್ತಾ ಇದೆಯಲ್ಲ, ಇದನ್ನ ಏನ್ ಮಾಡ್ಬೇಕು ಅಂತೇಳಿ ತಾವು ಕೂಡ ಇದರಲ್ಲಿ ಚರ್ಚೆ ಮಾಡಿ. ಎಲ್ಲಾನು ಒಂದು ಸಂಘಟನೆ ಇದ್ದಾಗ ಚರ್ಚೆ ಮಾಡಿ ದಯವಿಟ್ಟು ಅವ್ರಿಗೆ ಯಾರು ತಿಳುವಳಿಕೆ ನಿಮ್ಮ ಮುಂದೆನೂ ಹೋಗ್ಲಿ ತಿಳುವಳಿಕೆ, ನಾವೇ ಬಂದು ಮಾಡೋಂಥದ್ದಲ್ಲ. ಏನು ವೆಂಕಟೇಶ್ವರ್ ಹೇಳೋದು, ಯಾವ್ಯಾವ ಸಂಘಟನೆಗಳಿದ್ದೀರಿ, ಯಾವ್ಯಾವ ಇದ್ದೀರಿ, ಊರುಗಳಾಗ ಒಂದಿನ ಹೋಗಿ ಎಷ್ಟು ವಯಸ್ಸಿಗೆ ಮದುವೆ ಮಾಡಿದ್ರೆ ಹಿಂಗೆ ಆಗ್ತದೆ, ಕಾನೂನು ಆಗ್ತದೆ, ತೊಂದರೆ ಆಗ್ತದೆ, ಮಾಡಬೇಡಿ ಅಂತೇಳಿ ದಯವಿಟ್ಟು ಇದೊಂದು ನನಗೆ ಸಹಕಾರ ಮಾಡಿ. ನಿಮ್ಗೆ ನಿಮ್ಮ ದೇವ್ರು ಒಳ್ಳೇದು ಮಾಡ್ತಾನೆ. ಈ ಕೇಸ್ಗಳು ಹಾಕೊಂಡು ನಾವು ಕೋರ್ಟು ಕಚೇರಿಯಲ್ಲಿ ಎಳೆಯಕ್ಕೆ ತಪ್ತದೆ ನಾವು, ಇಲ್ಲ ನಾವು ಬರ್ತಾ ಇರ್ಬೇಕಾಗ್ತದ. ಏನು ಯಾಕೆ ಮಾತಾಡಿ ನೊಂದಾಗಿದೆ ರೀ.
16, 14 ವರ್ಷದ ಮಗು ಮೇಲೆ H1N1 ಇರೋಂಥ ವ್ಯಕ್ತಿ, ನೊಂದಂಥ ವ್ಯಕ್ತಿ, HIV ಇರೋಂಥ ವ್ಯಕ್ತಿ, ಆ ಮಗು ಏನಾಗ್ಬೋದು ಗೋಣಿ ಮರದಳ್ಳಿಯಲ್ಲಿ? ಬಟ್ ನಾನು ಹೆಸರು ಹೇಳಕ್ ಹೋಗೋದಿಲ್ಲ. ಬ್ರಾಹ್ಮಣರಳ್ಳಿಯಲ್ಲಿ ಮಗುಗೆ ಕಿಡ್ನಿ ಹೋಗಿದೆ. ಅವ್ರಿಗೆ ಅರಿವಿದೆಯೋ ಅರಿವಿಲ್ಲೋ, ಹೊಟ್ಟೆ ನೋವು ಬಂದಾಗ ಹಾಸ್ಪಿಟ್ಲ್ ಬಂದಾಗ ಗೊತ್ತಾಗಿದೆ. ಇದಾಗಬಾರ್ದ್ರಿ. ಇದನ್ನೆಲ್ಲ ಯೋಚನೆ ಮಾಡೋಣ ನಾವು. ಜಮೀನು, ಜಟ್ರೆ, ಆರೋಗ್ಯ ಚೆನ್ನಾಗಿದ್ರೆ ಅಂದ್ರೆ ಜಮೀನು ಆಸ್ತಿ ಎಲ್ಲ ಬರೋದು. ಎಲ್ಲರಿಗೂ ಬೇಕು, ಜಾಸ್ತಿ ಆಸ್ತಿ ಬೇಕು. ಇರೋರ್ಗೆ ಬೇಕಾಗ್ತದೆ, ಇಲ್ದಿದ್ದವ್ರಿಗೆ ನಾವು ಫಸ್ಟು ಬೇಸ್ಮೆಂಟ್ ಕರೆಕ್ಟ್ ಆಗ್ಬೇಕು, ಫಸ್ಟ್ ಶಿಕ್ಷಣ ಆಗ್ಬೇಕು. ಎಜುಕೇಷನ್ ಇದ್ರೆ ಅದೇ ಆಸ್ತಿ ನಮಗೆ. ನಮ್ಮ ಮಕ್ಳಿಗೆಲ್ಲ ಎಜುಕೇಷನ್ ಕೊಟ್ಟಿರೋದು ನಮ್ಗೆ. ನಾವು ಒಡನಾಟ ಇರಬೇಕು. ಸಮಸಮಾಜವಾಗಿ ಬದುಕಬೇಕಾದ್ರೆ ಪೊಲೀಸ್ನವರು, ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು, ಸಾರ್ವಜನಿಕರು ಬಂದಾಗ ಗೌರವ ನೋಡ್ರೆ ನಮ್ಗೆ ಗೌರವ ಕೊಡ್ತಾರೆ. ನಾವೇನು ಗೌರವ ಕೊಡಲ್ಲ ಅಂದ್ರೆ ಮುಗೀತು, ಏ ಅವನೇನು ಬಿಡ್ರಿ ಅಂತ ಹೇಳ್ಬಿಟ್ಟು ನಮ್ಮನ್ನು ವ್ಯಂಗ್ಯವಾಗಿ ಮಾತಾಡಿಸ್ತಾರೆ, ಬೇರೆ ಥರ ಹೋಗ್ತಾರೆ. ಅದೆಲ್ಲ ಆಗಕ್ಕೆ ಅವಕಾಶ ಇಲ್ಲ. ನಮ್ಮ ಸರ್ಕಾರದಲ್ಲಿ ಚೆನ್ನಾಗಿದೆ, ಸಿಬ್ಬಂದಿಗಳಿದ್ದಾರೆ. ನೀವೇ ಹೋಗಿ, ನಾವಿಲ್ದಿದ್ರು ಬನ್ನಿ, ಕೆಲಸ ಮಾಡಿಸ್ಕೊಂಡು ಹೋಗಿ. ಯಾರು ಬಂದು 5 ನಿಮಿಷ 10 ನಿಮಿಷ ನಿಂತ್ಕೊಂಡ್ಬಿಟ್ರಂತ ಎಲ್ಲ ಹೋಗಿರ್ತಾರೆ. ಅವ್ರು ಒಂದೇ ಸಮಗೆ 24 ಗಂಟೆ ಡ್ಯೂಟಿ ಮಾಡ್ಬೇಕಾದಾಗ ಮನಸ್ಸು ಎಲ್ಲೋ ಒಂದ್ ಕಡೆ ಸ್ನಾನ ಮಾಡ್ಬೇಕು, ಎಲ್ಲ ಇರ್ತದೆ, ಅವೆಲ್ಲ ಅದೆಲ್ಲ ಯಥಾಜ. ವೈಯಕ್ತಿಕ ತಗೊಳ್ಳೋದು ಅವಶ್ಯಕತೆ ಇಲ್ಲ, ವೈಯಕ್ತಿಕ ವಿಚಾರಗಳು ಯಾವುದಿಲ್ಲ. ಏನು ಇವತ್ತು ನೀವು ಎಲ್ಲ ಇಷ್ಟು ಬಂದು ನಮಗೆ.